<laughs> ವಿವಾಹ ಭೋಜನವಿದು, <laughs> ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು, ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು, ದೊರಕೊಂಡಿತನಗೆ ಬಂದು.
My name is Poonam Sharma. I'm from Mumbai. I have visited Bangalore and experiencing this traditional food, and it's amazing. The taste is amazing. I am with my team and I'm really, really enjoying. So thank you so much for being me in this place, and I would love to recommend people to come to this place.
आप पहली बार आ रहे हैं ना?
Bangalore में पहले भी आई हूँ, but this kind of food I'm enjoying first time because मैं corporate visits करती रहती हूँ.
अच्छा,
But my teammate took me to this place to experience this, and this I have only seen in the movies. So this is the first time I am experiencing this. I really enjoying it.
thank you,
And really liked it, the food, the quality, and the way they are serving. It's very nice. I'm enjoying the classic food, something like that.
thank you so much.
ಚೆನ್ನಾಗಿತ್ತು ಊಟ ಎಲ್ಲ, ತುಂಬ ಇಷ್ಟ ಆಯಿತು. ಫುಲ್ ವೆಜಿಟೇರಿಯನ್ ಫುಡ್, ತುಂಬ ಇಷ್ಟ, ಚೆನ್ನಾಗಿದೆ.
ನೀವು ಫಸ್ಟ್ ಟೈಮ್ ಬರ್ತಾ ಇದ್ದೀರಾ?
ಫಸ್ಟ್ ಟೈಮ್, ನಾವೆಲ್ಲರೂ ಫಸ್ಟ್ ಟೈಮ್ ಬಂದಿರೋದು. ಒಂದು ರೀಲ್ಸ್ ನೋಡಿಕೊಂಡು ಬಂದಿದ್ದು, ತುಂಬ ಖುಷಿ ಆಯಿತು.
ಫ್ರಮ್ ಇನ್ಸ್ಟಾಗ್ರಾಮ್ ನೋಡಿದ್ದೀರಾ?
ಇನ್ಸ್ಟಾಗ್ರಾಮ್ ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಎಲ್ಲರಿಗೂ ಬನ್ನಿ ಅಂತ ಹೇಳ್ತೀನಿ, ಚೆನ್ನಾಗಿದೆ.
ಬಾಳೆ ಎಲೆ ಊಟ ಹೇಗೆ ಅನಿಸ್ತಾ ಇದೆ? ಮನೆಯಲ್ಲಿ ಮಾಡೋದಕ್ಕೂ ಇಲ್ಲಿ ಮಾಡೋದಕ್ಕೂ ಏನು ವ್ಯತ್ಯಾಸ ಕಾಣ್ತಾ ಇದೆ?
ತುಂಬ ಚೆನ್ನಾಗಿದೆ. ಮದುವೆ ಊಟ ತಿಂದಂಗೆ ಅನಿಸ್ತು ನಮಗೆ.
ಮದುವೆ ಊಟ ಇದ್ದ ಹಾಗಿದೆ.
ಮತ್ತೆ ದುಡ್ಡು ತಕ್ಕನಂಗಿದೆ ಎಲ್ಲನೂ, ಚೆನ್ನಾಗಿದೆ, ಖುಷಿ ಆಯ್ತು ನಮಗೆ. Thank you sir.
My name is Shashirekha. ನಾವು ಮಲ್ಲೇಶ್ವರಮಿಂದ ಬರ್ತಾ ಇದ್ದೀವಿ. ಆ್ಯಂಡ್ ಈ ಹೋಟೆಲ್ ನಮ್ಗೆ ಹೆಂಗೆ ಗೊತ್ತಾಯ್ತು ಅಂದ್ರೆ, ನಮ್ಮ ಮ್ಯಾಮ್ ಕರ್ಕೊಬಂದರು. ಆ್ಯಕ್ಚುಲಿ ನಾವು ಇವತ್ತು ಟ್ರೈನಿಂಗ್ ಬಂದಿದ್ದೀವಿ. ನಮ್ಮ ಪ್ಯಾರಾಶೂಟ್ ಇದರಿಂದ ನಾವು ಟ್ರೈನಿಂಗ್ ಬಂದಿದ್ದೀವಿ. ಅದರಿಂದ ನಮ್ಗೆ ಹೋಟೆಲ್ ಗೊತ್ತಾಯಿತು. ತುಂಬ ಚೆನ್ನಾಗಿದೆ. ಟೇಸ್ಟಿ ಫುಡ್ ಆ್ಯಂಡ್ ಸರ್ವಿಸ್ ತುಂಬ ಚೆನ್ನಾಗಿ ಕೊಡ್ತಾರೆ. Thank you.
ನಾವು ಇಲ್ಲಿಗೆ ಫಸ್ಟ್ ಟೈಮೇ ಬರ್ತಿರೋದು. ನಾನು ಆ್ಯಕ್ಚುಲಿ ಇಲ್ಲಿ ನೋಡಿದ್ದು ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ಮೂಲಕ ನೋಡಿ ನಾನು ಇಲ್ಲಿಗೆ ಬರ್ಬೇಕಂತ ಅಂದ್ಕೊಂಡಿದ್ದು. ಇವತ್ತು ಮಲ್ಲೇಶ್ವರಂ ಶಾಪಿಂಗ್ ಅಂತ ಬಂದಿದ್ವಿ. ಸೊ ನಾವು ಇಲ್ಲಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳಿ, ಹತ್ರ ಆಗುತ್ತೆ ಅಂತ ಹೇಳಿ ಬಂದು.
ನೀವು ಎಲ್ಲಿಂದ ಬರ್ತಾ ಇದ್ದೀರಮ್ಮ?
ನಾವಿರೋದು ಕಲ್ಯಾಣ್ ನಗರ್.
ಕಲ್ಯಾಣ ನಗರ.
ಹಾಂ.
ಸೊ ಯಾವ ಚಾನಲ್ ನೋಡ್ಕೊಂಡು ಬರ್ತಾ ಇದ್ದೀರಾ ತಾವು? ಇನ್ಸ್ಟಾ ನೋಡಿದ್ರ ಅಥವಾ ಯೂಟ್ಯೂಬ್ ಚಾನಲ್ ನೋಡಿದ್ರ?
ಇನ್ಸ್ಟಾ ಇಲ್ಲ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ಕೊಂಡು ಬಂದಿದ್ದು. ಸೊ ಹಂಗಾಗಿ ಇಲ್ಲಿ ಬಂದು ಫುಲ್ ಬಾಳೆ ಎಲೆ ಊಟ ಮಾಡೋಣ ಅಂದ್ಕೊಂಡ್ವಿ. ಬಟ್ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ ಊಟ ಮಾಡೋಷ್ಟು. ಬಿಸಿಲಲ್ಲಿ ಚೆನ್ನಾಗಿ ತಿರ್ಗಾಡ್ಕೊಂಡು ಬಂದು ನೀರು ಕುಡ್ದು ಜಾಸ್ತಿ ಆಗ್ಬಿಟ್ಟಿತ್ತು. ಸೊ ನಾವಿಲ್ಲೊಂದು ಪನ್ನೀರ್ ಮಲಾಯ್ ಟಿಕ್ಕಾ ಅಂತ ತಗೊಂಡ್ವಿ, ಮತ್ತೆ ನೂಡಲ್ಸ್ ಅಂತ ತಗೊಂಡಿದ್ದೀವಿ. ತುಂಬ ಚೆನ್ನಾಗಿದೆ. ಸೊ ಯಾರಾದರೂ ಮಲ್ಲೇಶ್ವರಂ ಶಾಪಿಂಗ್ ಬಂದರೆ ನಿಯರ್ ಬೈ ಇರೋದ್ರಿಂದ ಬಂದು ಟ್ರೈ ಮಾಡ್ಬೋದು.
Thank you madam.
ಸರ್, ತಮ್ಮ ಹೆಸರು?
ತೇಜಸ್.
ತೇಜಸ್, ತಾವು ಎಲ್ಲಿಂದ ಬರ್ತಾ ಇದ್ದೀರಿ ಸರ್? ಸಾರಿ, ಯಶವಂತಪುರದಿಂದ ಬರ್ತಾ ಇದ್ದೀರಿ.
ಯಶವಂತಪುರ.
ಸೊ ಇಲ್ಲಿ ತಾವು ಫಸ್ಟ್ ಟೈಮ್ ಬರ್ತಾರೆ, ಹೇಗೆ ಬರ್ತಾರೆ? ಡೈಲಿ ವಿಸಿಟ್ ಇದೆ?
ಆ್ಯಕ್ಚುಲಿ ಇದು 3 ಇಯರ್ಸಿಂದ ಬರ್ತಾ ಇದ್ದೀವಿ ನಾವು.
3 ಇಯರ್ಸಿಂದ ಬರ್ತಾಯಿದ್ದಾರೆ. ಊಟ ತಿಂಡಿ ಎಲ್ಲ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ,
ಈಗ ತಾವು ಬಾಳೆ ಎಲೆ ಊಟ ಮಾಡ್ತಾಯಿರಿ, ಹೇಗೆ ಅನ್ನಿಸ್ತದೆ ಊಟದ ಬಗ್ಗೆ ನಿಮಗೆ?
ತುಂಬ ಚೆನ್ನಾಗಿದೆ. ಅದಕ್ಕೆ ಇಲ್ಲಿಗೆ ಬರೋದು ನಾವು ಯಾವಾಗಲೂ
ತುಂಬ ಚೆನ್ನಾಗಿದೆ.
ಯಾವಾಗಲೂ ಇಲ್ಲಿಗೆ ಬರ್ತೀವಿ.
ಹಾಯ್, ನಮಸ್ತೆ ಸರ್. ನನ್ನ ಹೆಸರು ಭಾರ್ಗವಿ ಅಂತ. ನಾನು ವಿಜಯನಗರದಿಂದ ಬಂದಿದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಕಂಪನಿ ಮೀಟಿಂಗ್ ಇತ್ತು, ಅದಕ್ಕೋಸ್ಕರ ಬಂದಿದ್ವಿ. ಆಮೇಲೆ ಮಧ್ಯಾಹ್ನ ಆಯಿತು, ಒಂದು ಊಟಕ್ಕೆ ಹೋಟೆಲ್ ಸೆಲೆಕ್ಷನ್ ಮಾಡ್ತಾ ಇದ್ವಿ. ಆವಾಗ ನಮ್ಮ ಫ್ರೆಂಡ್ ಹೇಳಿದ್ರು, 7th ಮೇನಲ್ಲಿರೋ ಭರ್ಜರಿ ಭೋಜನ ಹೋಟೆಲ್ಗೆ ಹೋಗಿ ತುಂಬ ಚೆನ್ನಾಗಿದೆ ಅಲ್ಲಿ ಊಟ ಅಂತ ಹೇಳಿದ್ರು. ಆ್ಯಕ್ಚುಲಿ ನಾವು ಬಂದು ಊಟ ಮಾಡ್ತಾ ಇದ್ವಿ. ಆಲ್ ಸರ್ವಿಸಸ್ ತುಂಬ ಚೆನ್ನಾಗಿದೆ, ಬಟ್ ಊಟನೂ ತುಂಬ ಚೆನ್ನಾಗಿದೆ. ಪ್ಲೀಸ್ ಎಲ್ಲರೂ ದಯವಿಟ್ಟು ಬಂದು.
ಈಗ ತಾವು ಊಟ ಮಾಡ್ತಾಯಿರಿ, ಹೇಗೆ ಅನಿಸುತ್ತೆ ನಿಮಗೆ? ಈ ಊಟದ ಬಗ್ಗೆ ಏನು ಅನಿಸುತ್ತೆ ನಿಮಗೆ?
ಊಟ ತುಂಬ ಚೆನ್ನಾಗಿದೆ ಸರ್. ಹೇಳ್ಬೇಕು ಅಂದರೆ ನಾವು ಈ ಥರ ಊಟ ತಿಂದಿದ್ದೀನಿ, ಬಟ್ ಈ ಥರ ಸರ್ವಿಸ್ ನಾನು ಎಲ್ಲೂ ನೋಡಿಲ್ಲ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಸರ್.
ರಮ್ಯಾ ಅಂತ, ನಾನು RT ನಗರದಿಂದ ಬಂದಿದ್ದೀನಿ. ನಾವು ಯೂಶಲಿ ಇಲ್ಲಿಗೆ ಭರ್ಜರಿ ಭೋಜನಗೆ ಬರ್ತೀವಿ. Because ಯಾಕೆಂದರೆ ನಮಗೆ ಇದು south and north mix combo unlimited ಸಿಗೋದ್ರಿಂದ ಫುಡಿಗೆ ಇದು ಒಳ್ಳೆ ಬೆಸ್ಟ್ ಹೋಟೆಲ್ ಅಂತ ಹೇಳ್ತೀವಿ.
ಈ ಹೋಟೆಲ್ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಗಿದೆ?
ಈಗ ನಾವು ರೀಲ್ಸ್ ಎಲ್ಲ ನೋಡ್ತಾ ಇರ್ತೀವಿ. ನಾವು ಶಾಪಿಂಗ್ ಮಾಡಕ್ಕೆ ಬಂದಾಗ ಇದು ನಮಗೆ ಇಲ್ಲಿ ನಾವು ಯೂಶಲಿ ಇಲ್ಲಿಗೆ ಬರ್ತೀವಿ ಲಂಚಿಗೆ ಅಂತ.
Thank you.
Thank you.
ಇಲ್ಲಿಂದ ನಾವು ಬಂದಿರೋದು ಇಲ್ಲಿ ಬೆಂಗಳೂರು, ಕರ್ನಾಟಕ, ಬೆಳಗಾವಿ ಡಿಸ್ಟ್ರಿಕ್ಟ್ ಸೂಪರ್ ಆಗಿದೆ ಊಟ. 250 ರುಪೀಸ್ಗೆ ಎಲ್ಲ ಮೀಲ್ಸು, ಒಂದು ಹೋಳಿಗೆ ಮತ್ತು ದೋಸೆ, ಅನ್ನ ಸಾಂಬಾರು, ಅನ್ನ ಸೂಪರ್ ಆಗಿದೆ. ನಮ್ಮ ಸೈಡ್ ಈ ಥರ ಕೊಡಲ್ಲ, ಬಟ್ ಇಲ್ಲಿ ಮಾತ್ರ ಇದೆ, ಚೆನ್ನಾಗಿದೆ. ಎಲ್ಲ ಟೇಸ್ಟು ಸೂಪರ್ ಆಗಿದೆ.
ತಾವು ಮೊದಲನೇ ಸಲ ಬರ್ತಾ ಇರೋದಾ?
ಎಲ್ಲರೂ ಬಂದು ಇಲ್ಲಿ ಟೇಸ್ಟ್ ಮಾಡ್ಬೋದು.
ಇದು ಫಸ್ಟ್ ಟೈಮ್ ಬರ್ತಾ ಇರೋದಾ?
ಹಾಂ, ನಾವು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ನಾವು ನೋಡಿದ್ವಿ, ಬಟ್ ನಮಗಂತೂ ಸೂಪರ್. ಈಗ ಇಲ್ಲಿ ಎಲ್ಲರೂ ಬಂದು ಇಲ್ಲಿ ಟೇಸ್ಟ್ ಮಾಡಿ ಹೋಗ್ಬೋದು, ಸೂಪರ್ ಆಗಿದೆ.
Thank you. ಮಾತಾಡಿ.
ಏನು ಹೋಟೆಲ್ ಚಲೋ ಸರ್. ದೋಸೆ ಇವೆಲ್ಲ ಚಲೋ ಅದ. ಆಮೇಲೆ ಕೊಬ್ಬರಿ ಹೋಳಿಗೆ ಎಲ್ಲ ಎಲ್ಲ ಬೆಸ್ಟ್.
ಯಾವಾಗ ಇವತ್ತು ಬರ್ತಾರೆ
ಏನು ಅಡ್ಡಿ ಇಲ್ಲ ಸರ್.
ಅಂದ್ರ
ನಾವು ಬೆಳಗಾವಿ ಡಿಸ್ಟಿಕ್ದವ್ರು.
ತಾವು ಬೆಳಗ್ಗೆ ಬರ್ತಾ ಇದ್ದಾ?
ಬೆಳಗಾವಿ.
ಸೊ ಈ ಹೋಟೆಲ್ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯಿತು?
ಹೋಟೆಲ್ ಸರ್, ನಾವಿಲ್ಲಿ ಇದು ಬಂದು ಮಲ್ಲೇಶ್ವರಂ ಬಂದಿದ್ವಿ, 8ನೇ ಕ್ಲಾಸ್ ನಮ್ಮ ಬಜಾರ್ ಮಾಡ್ಬೇಕಂತ.
ಮಾಡ್ತಾರೆ.
ಇಲ್ಲಿ ಹೋಗೋ ಹೊತ್ನಾಗ ನೋಡಿದ್ವಿ, ಬಾಳೆ ಎಲೆ ಊಟ ಕೊಡ್ತಾರಂತ. ಅದು ನೋಡ್ಕೊಂಡು ಬಂದೀವಿ.
ಅವ್ರ ನಂಬರ್ ಫೋನ್ ಹಚ್ಚ.
ಅಡ್ಡಿ ಇಲ್ಲ, ಊಟ ಬೆಸ್ಟ್.
ಗ್ರೇವಿ
ಒಂದು ಅಗ್ನಿ ಮನಸ್ಸಿಗೆ ಇದಾರೆ.
ಯಾಕಂದ್ರೆ ನಾವು ರಜೆತಿನ ಅಲ್ಲಿ ಮೆಜೆಸ್ಟಿಕ್ನಾಗ ಊಟ ಮಾಡಿದ್ದೀವಿ.
ಹಾಂ ಹಾಂ
ಅದನ್ನು ನೋಡಿದ್ರೆ ಕಂಪೇರಿಂಗ್ ಅಡ್ಡಿಲ್ಲ. ಈಗ 7-8 ವರ್ಷದಿಂದ ಮಾಡಿದ್ವಿ ಅಲ್ಲಿ ಊರಾಗ.
ಈಗ ಊಟ ಚೆನ್ನಾಗಿದೆ ಅನಿಸ್ತಾ ಇದೆ ನಿಮಗೆ?
ಊಟ ಚೆನ್ನಾಗಿದೆ.
ಊಟ ಬೆಸ್ಟ್ ಚೆನ್ನಾಗಿದೆ ಅಂತೀರಿ.
ಏನ
Thank you sir.
ಎಲ್ಲರೂ Belagavi Athani family.
Okay sir, thank you, thank you,
First time ಬರ್ತಾ ಇದ್ದೀವಿ. I think ಇವಾಗವರೆಗೂ ಗುಡ್ ಅನಿಸ್ತಾ ಇದೆ, but only the problem is parking. Parking ಒಂದು ಇದ್ದಿದ್ರೆ ಕಾರ್ ಪಾರ್ಕಿಂಗ್ ಚೆನ್ನಾಗಿರ್ತದೆ. ಯಾಕಂದರೆ ಎಲ್ಲೋ ಪಾರ್ಕ್ ಮಾಡಿಬಿಟ್ಟು ವಯಸ್ಸಾದವ್ರನ್ನ ಕರ್ಕೊಂಡು ಬರೋದು ಭಾಳ ಕಷ್ಟ ಆಗುತ್ತೆ. Otherwise food is nice. ನಾವು ಆಸ್ ಆಫ್ now full ತಿಂದ ಮೇಲೆ ಗೊತ್ತಾಗತ್ತೆ.
thank you. ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ಕೆಂಗೇರಿ.
ಕೆಂಗೇರಿಯಿಂದ ಬರ್ತಾ ಇದ್ದೀರಿ. This is first time ಬರ್ತಾಯಿದ್ದೀರಾ?
ಹಾಂ, ಇಲ್ಲಿಗೆ ಫಸ್ಟ್ ಟೈಮ್.
ಹೋಟೆಲ್ ಬಗ್ಗೆ ನಿಮ್ಗೆ ಹೇಗೆ ಗೊತ್ತಾಯ್ತಿದೆ ನಿಮಗೆ?
ಹೀಗೆ ನೋಡ್ತಾ ಇದ್ದೆ ಯಾವ್ದಾದ್ರು ಹೋಟೆಲ್ ಅಂತ ನೋಡಿದಾಗ.
<laughs> ವಿವಾಹ ಭೋಜನವಿದು, <laughs> ವಿವಾಹ ಭೋಜನವಿದು.